ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇಂಡಿಯಾ ಮತ್ತು England 4th test post match analysis ಗುರು. ಏನು ಗುರು ಮ್ಯಾಚ್ ಸರ್, ಹೇಗೆ ಇಂಡಿಯಾ ಇಂಗ್ಲೆಂಡ್ಗೆ ಗೂಟ ಇಟ್ರು ಅಂತ ಹೇಳ್ಬೇಕು. ಒಂದು ಹಂತದಲ್ಲಿ ಸೋಲ್ತಾರೆ ಬಿಡು ಗುರು. ಯಾಕಂತಾರೆ ಬ್ಯಾಟಿಂಗ್ ಆಡ್ಬೇಕಾದ್ರು ಸ್ಟಾರ್ಟಿಂಗ್ ಅಷ್ಟೇ, ಬೌಲಿಂಗ್ ಮಾಡ್ಬೇಕಾದ್ರು ಹಂಗೆ ಸೋಲ್ತಾರೆ ಬಿಡು ಅಂತ ಶುರು ಆಯಿತು ಅಂತ ಹೇಳ್ಬೇಕು. ಆ ರೀತಿ ಬೌಲಿಂಗಲ್ಲಿ ಬ್ಯಾಟಿಂಗಲ್ಲಿ ಸ್ಟಾರ್ಟಿಂಗ್ ವಿಕೆಟ್ ಕಳ್ಕೊಂಡ್ರು ಇಂಡಿಯಾದ್ರ ಅಂತ ಹೇಳ್ಬೇಕು. 50 71ಕ್ಕೆ 5 ವಿಕೆಟ್ ಇದ್ರು. ಆನಂತರ ಹಾರ್ದಿಕ್ ಮತ್ತು Shivam Dube ನಿಂತ್ಕೊಂಡ್ರೆ ಡಮಾಲ್ ದಿಮಿಲ್ ಆಟ ಆಡೋಕ್ಕೆ ಅಂತ ಹೇಳ್ಬೇಕು. ಇಬ್ಬರಳು 53 53 ರನ್ನು ಗುರು, ಬೆಂಕಿ ಬ್ಯಾಟಿಂಗ್ ಆಡಿದ್ರು ಇಬ್ಬರು Shivam Dube ಮತ್ತು ಹಾರ್ದಿಕ್ ಪಾಂಡ್ಯ ಅಂತ ಹೇಳ್ಬೇಕು. ನಮ್ಮನ್ನ ಅಲ್ಟಿ ಬ್ಯಾಟಿಂಗು ಗುರು ನಮ್ಮ ಇಂಡಿಯಾದ ಮಾತ್ರ. ಯಾಕಂತಾರೆ ಪಿಚ್ಚು ಅಷ್ಟೊಂದು ಈಸಿ ಅಂತ ಇತ್ತಿಲ್ಲ. ಯಾಕಂತಾರೆ ಬಾಲ್ ಒಂದ್ಸಲ ನಿಂತು ಬೋರ್ಡ್ ಒಂದ್ಸಲಿ ಬೌನ್ಸ್ ಹೇಳೋದು ಆ ರೀತಿದವರು. ಹಾರ್ದಿಕ್ ಪಾಂಡ್ಯ ಅವರು ಏನು ಗುರು ಬ್ಯಾಟಿಂಗ್, 53 ರನ್ 30 ಬಾಲಲ್ಲಿ 53 ಔಟ್ ಆರು ಅಂತ ಹೇಳ್ಬೇಕು. ಅವ್ರೇನು ಇದ್ದಿತ್ತು ಅಂತಾರೆ ಪಕ್ಕ 200 ಸ್ಕೋರ್ ಅಂತ ಹೇಳ್ಬೇಕು. ಯಾಕಂತಾರೆ ಆ ರೀತಿ ಬ್ಯಾಟಿಂಗ್ ಆಡ್ತಿದ್ರು ಹಾರ್ದಿಕ್ ಪಾಂಡ್ಯ ಇದ್ದಾಗ ಲಾಸ್ಟ್ 14 ಬಾಲಲ್ಲಿ 48 ರನ್ ಏನೋ ಹೊಡೆದಿರು ಅಂತ ಹೇಳ್ಬೇಕು ಭಾರತ ತಂಡ ಅಂತ ಹೇಳ್ಬೇಕು. ಇನ್ನೇನೋ ಇದ್ದಿತ್ತು ಅಂತಂದ್ರೆ ಇನ್ನೂ ಕೂಡ ಜಾಸ್ತಿ ಹೋಗೋದು. ಇಂಡಿಯಾದವರು ವಿಕೆಟ್ನ ಕಳ್ಕೊಂಡು ಅಷ್ಟಕ್ಕೆ ಸ್ಟ್ರಕ್ ಆದ್ರು, 181ಕ್ಕೆ ಸ್ಟ್ರಕ್ ಆದ್ರು ಅಂತ ಹೇಳ್ಬೇಕು. 181 ರನ್ನ ಚೇಸ್, 182 ರನ್ನ ಚೇಸ್ ಕೊಟ್ಟು ನಾವು 181ಕ್ಕೆ 9 ವಿಕೆಟ್ ಕಳ್ಕೊಂಡಿದ್ದು ಅಂತ ಹೇಳ್ಬೇಕು. ಅಂದ್ರೆ ಚೇಸ್ ಆನ್ ಆಯ್ತು ಗುರು. ಯಾಕಂತ ಅಂದ್ರೆ ಅವರು ಕೂಡ 5.5 ಓವರ್ಗೆ 55 ರನ್ ನೋ ಲಾಸ್ ಇದ್ರು ಅಂತ ಹೇಳ್ಬೇಕು. ಆನಂತರ ವಿಕೆಟ್ನ ಕಳ್ಕೊಂಡ್ರು ಇಂಗ್ಲೆಂಡ್ ಅವರು 2-2 3-3 ಗೊಂಚ್ಕೊಂಚ ವಿಕೆಟ್ನ ಕಳ್ಕೊಂಡು ಅವರು ಕೂಡ 166ಕ್ಕೆ ಆಲ್ ಔಟ್ ಆದ್ರು ಅಂತ ಹೇಳ್ಬೇಕು. ನಮ್ಮ ಸ್ಪಿನ್ನರ್ಸ್ಗಳು ಬೆಂಕಿ ಬೆಂಕಿ ಬೌಲಿಂಗ್ ಮಾಡಿದ್ರು ಅಂತ ಹೇಳ್ಬೇಕು. ಎಲ್ಲ ಬೌಲರ್ಸ್ಗಳು ಕೂಡ ಬೌಲಿಂಗ್ ಮಾಡಿದ್ರು, ವಿಕೆಟ್ ಕಿತ್ತಿದ್ದು 5 ಜನ ಬೌಲರ್ಸ್ಗಳು ವಿಕೆಟ್ನ ಕಿತ್ತರು ಅಂತ ಹೇಳ್ಬೇಕು. ಪೋಸ್ಟ್ ಮ್ಯಾಚಲ್ಲಿ ಬ್ರೋ ಅಷ್ಟಾಗಿ ಹೇಳ್ಬೇಕು ಗುರು. ಯಾಕಂತ ಅಂದ್ರೆ ನಮ್ಮ RCB ಪ್ಲೇಯರ್ಸ್ಗಳು ಸರಿಯಾಗಿ ಕೈ ಎತ್ತರು ಅಂತ ಹೇಳ್ಬೇಕು. ಫಿಲ್ ಸಾಲ್ಟ್ ಸ್ವಲ್ಪ ಆಡಿದ್ರು ಅಂದ್ರೆ ಬಿಡ್ತು ಅಂತಾರೆ. ಜೋಕೋ ಬೆತ್ತಲು ಅಲ್ನ ಟೂಸು ಗುರು ಆಯ್ಕೊಂಡ್ರೆ ಇವತ್ತು ಅವರು ಕೂಡ ಏನು ಅಷ್ಟೊಂದು ಅತ್ಯುತ್ತಮವಾದ ಆಟ ನೀಡಿಲ್ಲ. ಒಟ್ಟಾರೆ ದಾಖಲೆ ಮಾಡ್ಕೊಂಡು ನಮ್ಮ ಟೀಮ್ ಇಂಡಿಯಾ ಈ ಸೀರೀಸ್ನ ಗೆಲ್ತು ಅಂತ ಹೇಳ್ಬೇಕು. ಯಾಕಂತಂದ್ರೆ ಆಲ್ರೆಡಿ ನಮ್ಮ ಇಂಡಿಯಾದ್ರೆ 3 ಗೆದ್ದಾಯ್ತು ಸೀರೀಸ್ ಅಂತ ಹೇಳ್ಬೇಕು, ಗೆಲ್ದಿರೋದನ್ನ 1 ಅಂತ ಹೇಳ್ಬೇಕು. ಅದ ಸೋತ್ರು ನಡೆಯುತ್ತೆ, ಗೆದ್ರು ನಡೆಯುತ್ತೆ, ಟೈ ಯಾರು ನಡೆಯುತ್ತೆ ಅಂತ ಹೇಳ್ಬೇಕು. ಇಂಡಿಯಾಗೆ ಒಟ್ಟಾರೆ ಚಾಂಪಿಯನ್ಸ್ ಕಿರೀಟ ಬಂದಾಯಿತು. ಈ ಸೀರೀಸ್ನ ಗೆದ್ರು ಗುರು ಇಂಗ್ಲೆಂಡ್ ನಮ್ಮ ಹೋಮಲ್ಲಿ ಒಂದು ಸೀರೀಸ್ನ ಗೆಲ್ತಾರೆ ನಮ್ಮ ಇಂಡಿಯಾದ್ರು ಅಂತ ಹೇಳ್ಬೇಕು. 2025 ಮೊದಲನೇ ಗೆಲುವು ನಮ್ಮ ಭಾರತಕ್ಕೆ ಅಂತ ಹೇಳ್ಬೇಕು. ಹೋಮ್ ಸೀರೀಸಲ್ಲಿ ಮೊದಲನೇ ಗೆಲುವು ಬತ್ತು T20 ಅಂತ ಹೇಳ್ಬೇಕು. ಇನ್ನು ಚಾಂಪಿಯನ್ಸ್ ಟ್ರೋಫಿ ವರದಿ 2025ನ ಶುರು ಮಾಡಬೇಕು ಅಂತ ಹೇಳ್ತೀನಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಳಿಸಿ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ, ಜೈ ಇಂಡಿಯಾ.